Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಒಂದು ಮಹೀಂದ್ರಾ ವೀರೋ ವೆಹಿಕಲ್ ಸೇಲಿಗೆ ಬಂದಿದೆ ಸೆಕೆಂಡ್ ಹ್ಯಾಂಡ್ ಶೋರೂಮಲ್ಲಿ. ನೋಡ್ಬೋದು, Mahindra Veero K fifteen A nine six four seven K S K fifteen ಬಂದು ನಿಮಗೆ ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. ಹೌದು ಸ್ನೇಹಿತರೆ, ನೋಡ್ಬೋದು, ಮಹೀಂದ್ರಾ ವೀರೋನ ಬ್ಯಾಡ್ಜಿಂಗ್ ಕೂಡ ನಿಮ್ಮ ಮುಂದೆ ತೋರಿಸ್ಕೊಡ್ತಾ ಇದ್ದೀವಿ. ಮಹೀಂದ್ರಾ ವೀರೋ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡೆಲು, single owner, F C insurance ಶೋರೂಮಿಂದನೇ running ಇರುತ್ತೆ. ಈ ಕೊರೆ ಈ ವರ್ಷದ ಕೊನೆಯವರೆಗೆ ಇರುತ್ತೆ ನಿಮಗೆ ಹೆಚ್ಚು ಕಮ್ಮಿ ಆರು ತಿಂಗಳು. ಇನ್ನು ಇನ್ಶೂರೆನ್ಸು ಒಂದೂವರೆ ವರ್ಷ ಎಫ್ ಸಿ ಇರುತ್ತೆ. ಹಾಗೂ ಈ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಬೇಕಾಗಿರುತ್ತೆ. ಕೇವಲ ಹದಿನಾಲ್ಕು ಸಾವಿರ ಕಿಲೋಮೀಟರ್ ಚೇಂಜ್ ಮಾತ್ರ ಓಡಿರುತ್ತೆ. ಇನ್ನು ಶೋರೂಮ್ ಟೈರ್ಲೇ ಇರುತ್ತೆ, ನೋಡ್ಬೋದು. ಶೋರೂಮ್ ಟೈರ್ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. All original tyres with stepney ಕೂಡ ಇದೆ, ಸ್ಟೆಪ್ನಿ ಅನ್ಯೂಸ್ಡ್. ಹಾಗೂ ಒಮ್ಮೆ ಗಾಡಿಯ ರೈಟ್ನ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ರೈಟ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಹೆವಿ ಗೇಜ್ ಹಾಕಿ ರಾಣೆಬೆನ್ನೂರಲ್ಲಿ ಬಾಡಿ ಬಿಲ್ಡ್ ಮಾಡಿರ್ತಾರೆ. ವಿತ್ ಟಾಪ್ ಕೂಡ ಇರುತ್ತೆ. ಹನ್ನೊಂದು ಅಡಿಗಳ ಉದ್ದ ವೆಹಿಕಲ್ ಇರುತ್ತೆ ಇದು. ಹಾಗೂ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಹಾಗೂ ಈ ಗಾಡಿಯ ಪ್ಲಾಟ್ಫಾರ್ಮು ಫುಲ್ಲಿ ಚಕ್ಕರ್ ಶೀಟಲ್ಲಿ ಹೆವಿ ಹಾಕಿರ್ತಾರೆ, ನೋಡ್ಬೋದು. ಫುಲ್ಲಿ ಚಕ್ಕರ್ ಶೀಟ್ ಅಪ್ಪು ಸೈಡು ಡೌನು ಡೋರಿಗೆ ಎಲ್ಲದೂ ಹಾಕ್ಸಿರ್ತಾರೆ. ಚಕ್ಕರ್ ಶೀಟ್ನ ಫುಲ್ ಕವರ್ ಮಾಡಿಸಿರ್ತಾರೆ. ಕಮಾನು ಮಿಲಿಟರಿ ಟಾರ್ಪಲ್ ಕೂಡ ಹಾಕ್ಸಿರ್ತಾರೆ. ಮತ್ತೆ ಹಿಂದ್ಗಡೆ ಜಾಲರಿ ಕೂಡ ಮಾಡಿಸಿರ್ತಾರೆ ಸೇಫ್ಟಿಗೋಸ್ಕರ. ಓನ್ ಯೂಸ್ ವೆಹಿಕಲ್ಗೋಸ್ಕರ ಅವ್ರಿಗೆ ಹೇಗೆ ಬೇಕಿತ್ತೋ ಹಾಗೆ ಮಾಡಿಸ್ಕೊಂಡಿದ್ದಾರೆ, ನೋಡ್ಬೋದು. ಹಾಗೂ ಒಮ್ಮೆ ಗಾಡಿಯ ಲೆಫ್ಟ್ನ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು, ನೋಡ್ಬೋದು. ತುಂಬ ಬ್ಯೂಟಿಫುಲ್ ಆ್ಯಂಡ್ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಒಂದು ಬ್ರಷ್ ಟಚಪ್ ಕೂಡ ವೆಹಿಕಲಲ್ಲಿ ಇರೋದಿಲ್ಲ, ನೋಡ್ಬೋದು. ಬ್ಯಾಕ್ ಟೈರ್ ಕೂಡ ಇದೆ, ಶೋರೂಮ್ನ ಟೈರ್ ಕೂಡ ಇದು ಇರುತ್ತೆ. Fully tyre, ninety nine percent tyre ಇರುತ್ತೆ. ಯಾವುದೇ ಥರ ಟೈರ್ ಹಾಕ್ಸೋ ಅವಶ್ಯಕತೆ ಇರೋದಿಲ್ಲ ತೊಗೊಂಡಲ್ಲಿ ನೀವು. ಇದು ಕೂಡ ಫ್ರಂಟ್ ಟೈರ್ಸ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಸ್ಟೆಪ್ನಿ ಟೈರ್ ಕೂಡ ಅನ್ಯೂಸ್ಡ್, ನೋಡ್ಬೋದು ನೀವು. ಅನ್ಯೂಸ್ಡ್ ಟೈರ್ ಇರುತ್ತೆ, ಅನ್ಯೂಸ್ಡ್ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಕೋಬೋದು. ಫುಲ್ಲಿ ಕಾರ್ ಸಿಸ್ಟಮಲ್ಲಿ ಇರುತ್ತೆ, ನೋಡೋದು. ಟಾಪ್ ಎಂಡ್ ವೆಹಿಕಲ್ ಆಗಿರೋದ್ರಿಂದ ಎ ಸಿ ಮತ್ತು ನಿಮಗೆ Music system showroom fitted T V ಕೂಡ ಇರುತ್ತೆ, Power window ಇರುತ್ತೆ, Power steering ಇರುತ್ತೆ ವೆಹಿಕಲಲ್ಲಿ. ಒಮ್ಮೆ ಗಾಡಿಯ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು, ಯಾವ ಥರ ನೀಟ್ ಕಂಡೀಷನ್ ಐತೆ ರೂಫ್ ಟಾಪ್ ಕೂಡ. ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು, ಶೋರೂಮ್ ಸೀಟ್ ಕುಷನಿಂಗ್ ಅಲ್ಲೇ ಇರುತ್ತೆ. ಗಾಡಿಯ ಒಮ್ಮೆ ಡೋರ್ ಕೂಡ ನೋಡ್ಕೊಳ್ಬೋದು, ಡೋರ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಲೋವರ್ ಪಾರ್ಟ್ ಕೂಡ ನೋಡ್ಬೋದು, ಲೋವರ್ ಪಾರ್ಟ್ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಆಡ್ ಬ್ಲೂ ಡಬ್ಬ ಕೂಡ ಇದೆ, ಇದರಲ್ಲಿ ಆಡ್ ಬ್ಲೂ ಹಾಕೋದಿರುತ್ತೆ, ಆಡ್ ಬ್ಲೂ ಡಬ್ಬ ಇರುತ್ತೆ. ಹಾಗೂ ಒಮ್ಮೆ ನಿಮಗೆ ಟೂಲ್ ಬಾಕ್ಸ್ ಕೂಡ ಸಿಗುತ್ತೆ ವೆಹಿಕಲಲ್ಲಿ. ಹಾಗೂ ಈ ಗಾಡಿ ನಿಮಗೆ ರನ್ನಿಂಗ್ ತೋರಿಸ್ಕೊಡ್ತೀನಿ, ಓಡೋಮೀಟರಲ್ಲಿ ರನ್ನಿಂಗ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು.
ಕೇವಲ ಹದಿನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ನಾ ಆರು ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿರುತ್ತೆ ಮುಜ್ ವೆಹಿಕಲ್ಲು, ನೋಡ್ಬೋದು ನೀವು. ಹಾಗೂ ಈ ಗಾಡಿಯ ಒಮ್ಮೆ ಲೈಟ್ ಪ್ರೊಫೈಲ್ ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ತೀನಿ, ಕ್ಲೀನಾಗಿ ಕೇಳಿಸ್ಕೊಳ್ಬೋದು ನೀವು, ನಿಮಗೆ ಮಾಹಿತಿಗೋಸ್ಕರ ಹೆಲ್ಪ್ಫುಲ್ ಆಗುತ್ತೆ. K F fifteen A nine six four seven, K F fifteen ಒಂದು ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗುತ್ತೆ. ಮಹೀಂದ್ರಾ ವೀರೋ ಮಹೀಂದ್ರಾ ವೀರೋ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು, ಸಿಂಗಲ್ ಓನರು, ಎಫ್ ಸಿ ಇನ್ಶೂರೆನ್ಸಲ್ಲಿ ರನ್ನಿಂಗಲ್ಲಿರುತ್ತೆ. ಆಲ್ ಒರಿಜಿನಲ್ ಟೈರ್ಸಲ್ಲೇ ಇರುತ್ತೆ, ಯಾವುದೇ ಥರ ಶೋರೂಮ್ ಟೈರಲ್ಲೇ ಇನ್ನೂ ಇರುತ್ತೆ. ಗ- ಈ ಗಾಡಿಯ ವೀರೋದಲ್ಲಿ ಟಾಪ್ ಎಂಡ್ ವೆಹಿಕಲ್ ಆಗಿರುತ್ತೆ. A C, power steering, power window with music system, showroom fitted T V ಕೂಡ ಇರುತ್ತೆ ವೆಹಿಕಲಲ್ಲಿ, ನೋಡ್ಬೋದು. ಮತ್ತು ಈ ಗಾಡೀಲಿ ಆಲ್ ಒರಿಜಿನಲ್ ಟೈರ್ಸ್ ಕೂಡ ಇರುತ್ತೆ. ಟೈರ್ ಸ್ಟೆಪ್ನಿ ಕೂಡ ಅನ್ಯೂಸ್ಡ್ ಇರುತ್ತೆ. ಗಾಡಿ ಹೆವಿ ಮೆಟೀರಿಯಲ್ಗೆ ಲೋಡ್ ಬಾಡಿ ಕೂಡ ತುಂಬ ಕ್ಲೀನಾಗಿ ಕಂಡೀಷನ್ ಮಾಡಿಸಿರ್ತಾರೆ. ಈ ಗಾಡಿಯ ಶೋರೂಮ್ ಪ್ರೈಸ್ ಬಂದು ನಿಮಗೆ ಹತ್ತು ಲಕ್ಷದ ಎಪ್ಪತ್ತೈದು ಸಾವಿರ ಚೇಂಜ್ ಇರುತ್ತೆ ಆನ್ ರೋಡು. ನಿಮಗೆ ಈ ಗಾಡಿ ಇನ್ನೂ ಡಿಸ್ಕ್ ಒಂದು ಲಕ್ಷ ಡಿಸ್ಕೌಂಟಲ್ಲಿ ಸಿಗುತ್ತೆ. ಈ ಗಾಡಿ ಬೇಕಾದಲ್ಲಿ ನೀವು ಶಿವಮೊಗ್ಗದ ಹಿಂದೂಸ್ತಾನ್ ಆಟೋಲಿಂಕ್ ಶಿವಮೊಗ್ಗಕ್ಕೆ ಬಂದು ನೀವು ಈ ಗಾಡಿ ಭೇಟಿ ನೀಡಿ ಈ ಗಾಡಿನ ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಗಾಡಿ ತುಂಬ ನೀಟ್ ಆ್ಯಂಡ್ ಕಂಡೀಷನ್ ಇರುತ್ತೆ. ಸರ್ವಿಸ್ ಹಿಸ್ಟ್ರೀಸ್ ಕೂಡ ಸಿಗುತ್ತೆ. ಆಲ್ ಟು ಅಪ್ಡೇಟ್ ಸರ್ವಿಸ್ ಇರುತ್ತೆ. ನಿಮಗೆ ಶೋರೂಮ್ ಪ್ರೈಸ್ಗಿಂತ ಒಂದು ಲಕ್ಷ ಡಿಸ್ಕೌಂಟ್ ಪ್ರೈಸಲ್ಲಿ ಸಿಗುತ್ತೆ. ಯಾರೆಲ್ಲ ನೀವು ಒಂದು ವೀರೋ ಮಾಡ್ಕೊಳ್ಬೇಕಂತ ಯಾರೆಲ್ಲ ಒಂದು ವೀರೋ ಮಾಡ್ಕೊಳ್ಬೇಕಂತ ನೀವು ಶೋರೂಮ್ ಗಾಡಿ ವೆಹಿಕಲ್ ಏನು ಮಾಡ್ತೀರೋ, ಶೋರೂಮ್ ಕಂಡೀಷನಲ್ಲಿ ಒಂದು ready to vehicle drive vehicle ನಿಮಗೆ ಸಿಗುತ್ತೆ. ಹೆಂಗ್ಲರ್ ಬಾಡಿ ಕೂಡ ಕಟ್ಸಿರ್ತಾರೆ. ಹೆಚ್ಚು ಕಮ್ಮಿ ಒಂದು ಲಕ್ಷ ಡಿಸ್ಕೌಂಟಲ್ಲೂ ಸಿಗುತ್ತೆ ಗಾಡಿ. ಬಂದು ಈ ಗಾಡಿಯ ಪ್ರೈಸ್ಗಾಗಿ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಭೇಟಿ ನೀಡಿ ಕೂಡ ತಿಳ್ಕೊಳ್ಬೋದು. ಆದರೆ ಡಿಸ್ಪ್ಲೇಯಲ್ಲಿ ಕಾಣ್ತಿರುವ number seven two zero four two nine seven one four two, ಈ ನಂಬರ್ಗೆ ಕಾಲ್ ಮಾಡಿ ಕೂಡ ಈ ಗಾಡಿಯ ಪೂರ್ತಿ ಡೀಟೇಲ್ ಕೂಡ ಬರ್ಬೋದು. ಕರ್ನಾಟಕದಲ್ಲಿ ಮೊದಲನೇ ಬಾರಿ ವೀರು ವೀರೋ ವೆಹಿಕಲ್ ಸೇಲಿಗೆ ಬಂದಿದೆ. ಅದು ಹಿಂದೂಸ್ತಾನಲ್ಲಿ ಮೊದಲನೇ ಬಾರಿಗೆ ಬಂದಿದೆ. ಈ ಗಾಡಿನ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗಕ್ಕೆ ಭೇಟಿ ನೀಡಬೇಕಂತ ಕೇಳ್ಕೊಳ್ತಾ ಹೀಗೆ ನಮ್ಮ ನಿಮ್ಮ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಿಮಗೆ ಯಾವ್ದಾರ ವೆಹಿಕಲ್ ನೀಡಿದರೆ ಕೂಡ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಪೇಜ್ ಯೂಟ್ಯೂಬ್ ಚಾನಲ್ ಪೇಜಲ್ಲಿ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಕೊಟ್ರೆ ಆ ವೆಹಿಕಲ್ನ ಅವೈಲೇಬಲ್ ಮಾಡಿಕೊಡೋ ಪ್ರಯತ್ನ ಪಡ್ತೀವಿ. ಮತ್ತು ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence, CIBIL. Aadhaar card, PAN card, driving licence, CIBIL ಇದ್ದಲ್ಲಿ ನಿಮಗೆ ಏಯ್ಟಿಯಿಂದ ನೈಂಟಿ ಪರ್ಸೆಂಟ್ ನಿಮಗೆ ಲೋನ್ ಕೂಡ ಈ ಗಾಡಿಗೆ ವೆಹಿಕಲ್ ಮಾಡ್ಕೊಡ್ತೀವಿ. ತುಂಬ ಲೋ ಲೋ ಡೌನ್ ಪೇಮೆಂಟಲ್ಲಿ ಕೂಡ ಈ ಗಾಡಿಗೆ ನಿಮಗೆ ಲೋನ್ ಕೂಡ ಮಾಡ್ಕೊಳ್ತೀವಿ. ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟೆಡ್. ಶಿವಮೊಗ್ಗದ ಬಸ್ ಸ್ಟ್ಯಾಂಡ್ ನಿಯರ್ ಒಂದು ಕಿಲೋಮೀಟರ್ ಮಾತ್ರ ಐತೆ. ಶಿವಮೊಗ್ಗಕ್ಕೆ ಭೇಟಿ ನೀಡಿ ಈ ಗಾಡಿ ಟೆಸ್ಟ್ ಡ್ರೈವ್ ಪಡೆದು ನೀವು ಗಾಡಿ ನಿಮ್ಮದಾಗಿ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋ ನಾವು ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.